ಗ್ರಾಮದ ಸಮಸ್ತ ಗುರು ಹಿರಿಯರಲ್ಲಿ ಮತ್ತು ಪರಸ್ಥಳದಿಂದ ಬಂದಂತ ಎಲ್ಲ ಕಲಾಭಿಮಾನಿಗಳಿಗೆ ವಿನಂತಿ ಮಾಡಿಕೊಳ್ಳೋದೇನಂತ ಕೇಳಿದ್ರೆ, ಈತನ ಪದ ಹಾಡಿದನೆ ಎಂತ ಪದ ಕೇಳಿರ್ಬೇಕು ನೀವು. ಎಮ್ಮೆ ಕರಿನ ಗೂಟ ಎಲ್ಲಿರ್ತದ ಮತ್ತು ನೆಲು ಎಲ್ಲಿರ್ತದ, ಇವರಿಗೆ ವ್ಯತ್ಯಾಸ ಇಲ್ಲ ನಮಗೆ ಎಂತ ಕವಿ ಬರೆದಿರಬೇಕು, ಇವ ಹಡಮ್ ಎಂತ ಬೇಕು ಬಿದ್ದಿರಬೇಕು ಅಲ್ರಿ. ಎಮ್ಮೆ ಕರಿನ ಗೂಟ ಇರ್ತದ ಹೊರಗ, ನೆಲು ಇರ್ತದ ಮನಿ ಒಳಗ. ಹ್ಯಾಂಗ ಇವ್ರು ಒಂದೇ ಅಂದ್ರೆ ನೀ ಎಮ್ಮಿದು ಮನುಷ್ಯರ್ದು ಎಲ್ಲ ಕಲಿಸೇ ತಿಂತಾರ ಏನು ಮಣ್ಣ? ಅಲ್ಲ, ಅವನಿಗೆ ವಿಚಾರ ಬರ್ಬೇಕಲ್ಲ. ಸೋಮ ನೋಡೋಣ, ಅದು ಹೆಂಗ್ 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 ಕುಡಾಡಕ್ ಅದು ಓಡ್ ಹೋಗ್ಬೇಕಲ್ಲಾಗತ್ತದ. ಅದು ಯಾಕೆ ಇದು ಮೊದಲೇ ಅಂಶದ ಹೆಣ್ಣ ಮಾಯಿ ಗಂಡ ನಾಯಿ ಲವ್ ಚುಮ್ಮಕ್ಕಿದ್ದಂಗ ಅದು ಹಿಂದೆ ಜಗ್ಗದಾಗ ಅದು ಇದು ಇಲ್ಲಾಂದ್ರೆ ಓಡ್ ಹೋಗ್ತದ ಬಿಟ್ರ ಅದಕ್ಕೆ ನಾವು ಬಿಡಲಾಗಿದೇವು. ಆದ್ರೂ ಅದು ಏನು ಭಾಳ ಸೂರ ಅಂತ ತಿಳಿದಿರ್ಬೇಕು ನೀವು. ಅವ ಏನ್ ತಿಳಿದ್ರ ಹೆಣ್ಣ ಅಂದ್ರ ಹುಚ್ಚ ಹೆಣ್ಣ ನಿನ್ನ ಕೈಲಿ ಅವನ ಕೈಲಿ ಮಣಿದಿಲ್ಲ, ನಿನ್ನ ಕೈಲಿ ಏನು ಮಣಿತದ? ಎಂತ ಸೂರಾದಿ ಸೂರರೆಲ್ಲ ಅಸುರಗಳು ನಾಶ ಆಗಿ ಹೋದ್ರು. ನಾಳೆ ಎಲ್ಲಿದ್ದೀನಿ? ಹೆಣ್ಣಿನ ಕಾಲೊಳಗ ಸೂರ ಅಸುರರು ಮಣ್ಣಾಗಿ ಹೋದರು. ನಾಳೆ ಎಲ್ಲಿದ್ದೆ ಬನ್ನಿ ಕ್ವಾಡಿನಂತವ ಏನು ಸಗಣಿ ತಿಂತೀರಿ? ಆ ಅಲ್ಲ, ಇದಕ್ಕೆ ಏನ್ ನೀವು ಬಹಳ ದೊಡ್ಡ ತಿಳಿದಿರ್ಬೇಕಿದೇನು? ದೊಡ್ಡದಲ್ಲ ಇದು, ಬಹಳ ಇದು ಸುಷಾನು ಅಲ್ಲ. ಮೊನ್ನೆ ಏನು ಮಾಡಿದ್ರಿ ಕೇಳಿದ್ರೆ ನೀವು? ಅಲ್ಲಿ ಎಲ್ಲೋ ವಿದ್ದ ನಡೆದಂತ, ಅದು ಮಲ್ಲಮ್ಮ ಸುಮ್ಕೊಂಡಿರೋದು. ಹೇ, ಅಲ್ಲಿ ವಿದ್ದ ನಡೆದ ರೊಟ್ಟಿ ಕಟ್ಟಂತು. ಅಕ್ಕಿ ಅಂದಳು, ಬ್ಯಾಡ್ರಿ ನೀವು ಅಂಜಿ ಸಾಯ್ತೀರಿ, ಏನು ಮಾಡ ಗೊತ್ತಿಲ್ಲ ಅಂತ ಕೇಳ. ಏಯ್ ನಿನ್ಗೇನು ಮಾಡೋದು, ಕಟ್ ರೊಟ್ಟಿ ಅಂತ. ಅವನಿದ್ರೆ ಅವನಿದ್ರೆ ಕರ್ಮ ಅಂತೇಳಿ ಅಕ್ಕಿ ಒಂದು ಬುಟ್ಟಿ ರೊಟ್ಟಿ ಒಂದು ಗಡಿಗೆ ಪಲ್ಯ ಕಟ್ಟು ತಿನ್ಕೋತ ಹೋಯ್ತು. ಒಂದ್ ಎರಡು ದಿನ ಹೋಗಿ ಬತ್ತು ಮನೆಗೆ ಬತ್ತು ರೀ, ಬಂದ್ರಿ ಬಂದ. ಮತ್ತೆ ವಿದ್ದ ಆಡಿದ್ರೇನು? ಆಡಿನಿ. ಏನು ಮಾಡಿದ್ರಿ, ಏಸ್ ಹೊಡೆದ್ರಿ ಅಂತ ಕೇಳಿದ್ರೆ ಆಕಿ, ಹುಚ್ಚ ಸಾಲಿಗೆ ಸಾಲಿ ಬಿದ್ದೀವು ಹೊಡೆದಿನಿ ಒಂದಕ್ಕೂ ಒಸ್ಸುಕೆಲ್ಲ ಅಂತ ಹೇಳ್ದ. ಮತ್ತೆ ನಿಮಗೇನು ಮಾಡಿಲ್ರಿ ಅಂತ ಕೇಳ, ಅವ್ನು ಮೊದಲೇ ಸತ್ಯು ನನಗೆ ಹೊಡಿತಾವ ಅಂತ. ಇದು ಸತ್ತಿದ್ ಕುಡಿಯೋದ ಇದೇನು ಜೀವ ಇದೆ ಕುಡಿಯೋದ ಇದು.
ಲಿಂಗ ಬಿತ್ತು ಬಿತ್ತು ಎಂಬಿರಿ, ಲಿಂಗ ಬಿತ್ತು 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 ಎಂಬಿರಿ, ಆ ಲಿಂಗ ಬಿದ್ದರೆ ಈ ಭೂಮಿ ತಾಳಬಲ್ಲದೇ? ಲಿಂಗ ಇರುವುದು ಹೊರಗುರು ಪಾರವೇಣ, ಲಿಂಗ ಇರುವುದು ಜಂಗಮನ ಅಂಗೋಷದಲ್ಲಿ, ಲಿಂಗ ಇರುವುದು ತೆಂಗಿನ ಮರದಲ್ಲಿ, ಲಿಂಗ ಇರುವುದು ಊರ ಇಲೆ ಬಾಗಿಲಲ್ಲಿ. ಅಂತಪ್ಪ ಲಿಂಗವನ್ನೇ ಬಿಟ್ಟು ಸಂತಿಗೆ ಹೋಗಿ ಮೂರು ಬಾಕಿ ಲಿಂಗವ ತಂದು, ಆರು ಬಾಕಿ ವಸ್ತ್ರವನ್ನೇ ತಂದು, ಪೂಜೆವಿಲ್ಲ, ಪುಷ್ಪವಿಲ್ಲ, ಪಾದೋದಕವಿಲ್ಲ, ಪ್ರಸಾದವಿಲ್ಲ, ವಿಭೂತಿವಿಲ್ಲ, ಮಂತ್ರವಿಲ್ಲ, ರುದ್ರಾಕ್ಷಿನೂ ಇಲ್ಲ. ಅಂತಪ್ಪ ಲಿಂಗ ಕಟ್ಟಿದವನೊಬ್ಬ ಕಳ್ಳನಾಯಿ, ಕಟ್ಟಿಸಿಕೊಂಡಿದಂತವನೇ ಒಬ್ಬ ಕಳ್ಳನಾಯಿ. ಇಂಥ ನಾಯಿಗಳನ್ನು ಹಿಡತಂದು ಆ
ಸೋಣ ಬಂದ್ರ ಮಗ ಸೋಣ ಬಂದ್ರ
ಎಂಕಪ್ಪ ನಾಯಿಗಳನ್ನು ಹಿಡತಂದು ಕಲ್ಯಾಣ ಕಡಿವಾಗಿನಲ್ಲಿ ನಿಲ್ಲಿಸಿ ಕುಂಬಾರ ಗುಂಡಯ್ಯನ ಮನೆಗೆ ಹೋಗಿ ಕರಿ ಕಟ್ಟು ತಂದು ಗೋಲಕುಂಡ ಸೀರ್ಮೇವಾಡಿ ತೆಗೆದು ಸಬಗಾರ ಹರಳಯ್ಯನ ಮನೆಗೆ ಹೋಗಿ ಹಳೆ ಹನ್ನೆರಡು ವರ್ಷದ ಬಾಲರಕ್ಷೆಯನ್ನು ತಂದು ಅವರ ಮುದ್ದ ಮುಖದ ಮೇಲೆ ಪುದ್ದ ಜಡಿಯಂದಾದ ಅಂಬಿಗಾರ ಚೌಡಯ್ಯ ಜಯ ಶರಣ ಜಯ ಶರಣ.
ಓ ಮುತ್ಯ, ಓ ಮುತ್ಯ.
ಆ ಆ ಆ ಆ.
ಗಂಡ ಹೆಂಡತಿ ಸಂಸಾರ ಗುಟ್ಟ, ಲೇಟಿ ಕುಡುಕ ಏನದ ಗೊತ್ತ. ಗಂಡ ಹೆಂಡತಿ ಸಂಸಾರ ಗುಟ್ಟ, ಕುಡುಕಾಗ ಗೊತ್ತಿಲ್ಲ ಎಳ್ಳಷ್ಟ. ಹಡದಪ್ಪ ಲಗ್ನ ಮಾಡಿ ಕೊಟ್ಟ ದ್ವಾಡ ನನಗೆ ಎಂತದ ಬಿತ್ರಿ ಗಂಟ. ಹಡದಪ್ಪ ಲಗ್ನ ಮಾಡಿ ಕೊಟ್ಟ ದ್ವಾಡ ನನಗೆ ಎಂತದ ಬಿತ್ತು ಗಂಟ. ಗಂಡ ಹೆಂಡತಿ ಸಂಸಾರ ಗುಟ್ಟ, ಕುಡುಕಾಗ ಗೊತ್ತಿಲ್ಲ ಎಳ್ಳಷ್ಟ. ಹಡದಪ್ಪ ಲಗ್ನ ಮಾಡಿ ಕೊಟ್ಟ ದ್ವಾಡ ನನಗ ಎಂತದ ಬಿತ್ತು ಗಂಟ. ಹಡದಪ್ಪ ಲಗ್ನ ಮಾಡಿ ಕೊಟ್ಟ ದ್ವಾಡ ನನಗ ಎಂತದ ಬಿತ್ತು ಗಂಟ. ಕುಡುಕಾಗ ಗೊತ್ತಿಲ್ಲ ಕುಡುಕಾಗ ಎದ್ದು ಕುಡಿಲಾಕ ಹೋಗ್ತಾನ ಎಂತದಿವ್ನ ಚಾಟ. ಅಡಗಿ ಮಾಡಿ ಇವನಿಗೆ ಊಟಕ್ಕ ಕೊಟ್ಟಾರ ಉಣ್ತಾನ ಪಟ ಪಾಟ. ಕಂಡಂಗ ತಿಂದು ಕಾರು ತಾನೇ ಯಾವ ಉಂಡಿದೆಲ್ಲ ಉಲ್ಟ. ಸೊಂಡಿ ನೋಡೆಯವ ತೊಂಡಿಕೈ ಆದಂಗ ಆಗ್ಯದ. ಏ ಸೊಂಡಿ ನೋಡೆಯವ ತೊಂಡಿಕೈ ಆದಂಗ ಮೈ ಎಲ್ಲ ಹತ್ತದ ಕೌಂಟ.
ಗೊತ್ತಿಲ್ಲ ಎಲ್ಲಪ್ಪ ಲಗ್ನ ಮಾಡಿ ಕೊಟ್ಟ ದೊಡ ತರಬಿತ್ತು ಗಂಟ. ಊರಾಗ ಮನಿ ಇಲ್ಲ, ಅಡ್ಯಾಗ ಹೊಲ ಇಲ್ಲ, ಇರ್ಬೇಕೆವ್ವ ನನ್ನ ಹಣಿಬಾರ್ ಎಂತ ಕೋಟ. ಕಿರೆ ಮನ್ಯಾಗಿದ್ದಾರವ ಕಿರೆ ಕುಡಲ lentagi anil ತಿಂಗಳ ತಿಂಗಳ ಒಟ್ಟ. ಮೂರು ಮಕ್ಕಳು ಹರಿದು ಮೂರ ಬಟ್ಟಿ ಮಾಡ್ಯಾನ ಇವನಿಗೆ ನೋಡಿದ್ರ ಬರ್ತದ ಸಿಟ್ಟ. ಏ ಯಾರು ಹೇಳಬೇಕು ಯಾರು ಮಾತ ಕೇಳ್ತಾನ, ಏ ಯಾರು ಹೇಳಬೇಕು ಯಾರು ಮಾತ ಕೇಳ್ತಾನ, ಎಂತ ಮಾಡು ನೋಟ ಹೆಂಡತಿ ಸಂಸಾರ ಗುಟ್ಟ. ಏ ಕೂಲಿ ಮಾಡಿ ಹೊಟ್ಟಿ ತುಂಬಿಸಬೇಕು ಅನಿವಾರ್ಯಂತ ಕೋಟ. ಗಲ್ಲ ಹಾಕಿದ ದೇವರ ಹೆಸರ ಮ್ಯಾಗ ರೂಪಾಯಿ ಇದ್ದೀವ್ ನೂರ ಎಂಟ. ಎಲ್ಲನೇ ಒಯ್ದನ ಗಲ್ಲ ಒಡೆದು ಕುಡಿಲಕ ಪಾಕಿಟ. ಗಲಬಲ ಬೈಬಾರ್ದು ಕಳ್ತನ ಮಾಡ್ಯಾನ, ಏ ಗಲಬಲ ಬೈಬಾರ್ದು ಕಳ್ತನ ಉಡ್ಸ್ಯಾನ ಇವ ಎಂತ ಬಂಡಾಟ. ಏ ಒಳ್ಳೆಯನ ಮಗಳು ಕಳ್ಳ ಹಿಡಿಬೇಕಂತ ವಿಚಾರ ಮಾಡಿಳು ನೀಟ. ಬಿಳಿ ವೈರಿಗೆ ಕರೆಂಟ್ ಹಚ್ಚಿ ಗಲ್ಲದ ಮ್ಯಾಗ ಬಿಟ್ಟಿದಾಳು ನೋಟ. ಹಳ್ಳಕ ನಾನು ಒಗಿಲಕ್ ಹೋಗ್ತೀನಂತ ಹೇಳಿ ಹೋಗ್ಯಾಳ ಒಂಟ. ಕಳ್ಳ ಗಂಡ ಹೋಗಿ ನೋಟ ಒಯ್ದ ಕಲ್ತಿ, ಏ ಕಳ್ಳ ಅನಿಲ ಹೋಗಿ ನೋಟ ಒಯ್ದ ಕಲ್ ಆಗಿದಾನು ಜೈಂಟ. ಗಂಡ ಹೆಂಡತಿ ಏ ಕುಡುಕರು ನಾಲ್ಕು ಮಂದಿ ಜೋಡಿ ಇದ್ದರು, ಒಬ್ಬರಿಗಿಂತ ಒಬ್ಬರು ಹರ ತೇಟ. ಅಡಾಡಿಲಿ ಒಬ್ಬ ಅಡಾಡಿಲಿ ಒಬ್ಬ ಕೈ ಹಿಡಿಬೇಕಂತ ಬಿಡಿಸೋದಕ್ಕ ಬಂದನವನ ಕಾಲಿನ ಸುಟ್ಟ. ಮೋಡ ಮತ್ತೊಬ್ಬ ಹಿಡದು ಜಗುತ್ತನವನ ಕಾಲಿನ ಅಂಗೂಟ. ಕುಡಿಲಕ್ಕ ನಿನಗ ಸಾಕದಷ್ಟು ಕೊಡುತ್ತೀನಿ, ಏ ಕುಡಿಲಾಕ ನಿನಗ ಸಾಕದಷ್ಟು ಬಿಡ್ತೀನಿ, ಕರೆಂಟ ಬೀಳಿಸೋ ಪಸ್ಟ ಗಂಡ ಹೆಂಡತಿ ಗುಟ್ಟ. ಏ ಘಟನೆ ಅಂತಿ ಬಂದು ಕಟ್ಟವಾಟ ತೆಗೆದು ಕುಡುಕರಿಗೆ ಎಬಸ್ಯಾಡ್ರಿ ಪಟ ಪಾಟ. ಲೋಟಿನ ಸಲುವಾಗಿ ನಾಲ್ಕು ಮಂದಿಗೆ ಕರೆಂಟ್ ಹೊಡೆದಿತ್ತು ಚಾಟ. ನೈಂಟಿ ಕೊಡೋದು ಹೆಂಡರಿಗೆ ಹೊಡೋದು ನೀವು ಮಾಡ್ಬ್ಯಾಡ್ರಿ ಮನೆಯಾಗ ಗಲಾಟ. ದಿಟ್ಟ ಇಸ್ಮೈಲಾರ ಚೆನ್ನಾಗ ನೆನದು, ಏ ದಿಟ್ಟ ಇಸ್ಮೈಲಾರ ಚೆನ್ನಾಗ ನೆನದು ಕವಿ ಬರದು ಇಟ್ಟ ಗಂಡ ಹೆಂಡತಿ ಗುಟ್ಟ.